ನಮ್ಮ ವಿಜಯ್ ಅವರು ಮಾಡ್ತಾ ಇದಾರಂತ ಕೆಲಸ ಕಾರ್ಯಗಳಿಗೆ ಯಶಸ್ಸು ಸಿಗ್ಲಿ.
ಯಶಸ್ಸು
ಹಂಗೆಲ್ಲ ತೋರ್ಸಂಗಿಲ್ಲ, ಸಿಕ್ಕಿದ್ದಲ್ಲ ನಾನು.
ಸಿಕ್ಕಿದೆಲ್ಲ ತೋರ್ಸಂಗಿಲ್ಲ.
ಹಾಸನ ಸಿಕ್ಕಿದ್ದು.
ಹೆಣ್ಮಗು ಹೆಣ್ಮಗು.
ನಾನು ಹೇಳ್ದೆ ಅಲ್ಲೇ ಇರಲ್ಲ ಅಂತ ಹೇಳಿದ್ದೀನಿ ಫ್ರೆಂಡ್ಸ್.
ಈ ವಿಡಿಯೋ ಮಾಡ್ತಾರೋ ಉದ್ದೇಶನೇ ಹೇಳಲಿಲ್ಲ ಅಲ್ವಾ?
ಏನು
Oh, hi. Hello family members and welcome back to my channel.
ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿಜಯ್ ಶೈವ. ಈ ವಿಡಿಯೋದಲ್ಲಿ ಏನಪ್ಪ ಕಾಲೇಜ್ಗೆ ಹೋಗೋದು ಬಿಟ್ಟು ಈ ಥರ ವಿಡಿಯೋ ಮನೆ ಹತ್ರ ನಿಂತ್ಕೊಂಡು ಈ ಥರ ವಿಡಿಯೋ ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡೋಕ್ಕೋಗ್ಬೇಡಿ. ಮುಂದೆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
First of all, don't forget to subscribe my channel and like, comment, share, and please don't skip my video. I want to watch till end.
ಎಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದಾರೆ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಕಾಲೇಜಿಗೆ ಬೇರೆ ಟೈಮ್ ಆಗಿದೆ, ನನ್ನ ತಂಗಿ ಇನ್ನೂ ತಿಂಡಿನೇ ಮಾಡಿಲ್ಲ. ಏನು ಮಾಡ್ತಿದ್ದಾಳೆ ನೋಡೋಣ ಬನ್ನಿ. ಏನು ಮಾಡ್ತಿದ್ಯಾ ಸುಷ್ಮಾ?
ಪಡ್ಡು, ಬಟ್ ಪಡ್ಡು ಅಲ್ಲ,
ಪಡ್ಡು ಪಡ್ಡು ಅಲ್ವಂತೆ, ಮತ್ತು ಅಲ್ಲೇನೋ ಮಾಡಿಟ್ಟಿದ್ದೀಯ, ಇದೇನಿದು?
ಫ್ಲಾಪ್ ಆಗಿದೆ.
ಓ, ನನ್ನ ತಂಗಿಗೆ ಇನ್ನೂ ತಿಂಡಿನೇ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಪಡ್ಡು ಮಾಡೋಕ್ಕೋಗಿ ನೋಡಿ ಯಾವ ಥರ ಮಾಡಿದ್ದಾಳೆ. ಏನಿದು ಒಂಚೂರು ಗೊತ್ತೇ ಆಗ್ತಿಲ್ಲ, ಬರ್ತಾನೆ ಇಲ್ಲ.
ಅದಕ್ಕೆ ಇದನ್ನು ಮಾಡ್ತಾ ಇರೋದು.
ಹಂಗಾರೆ ನಾನೆಂತೂ ತಿಂಡಿ ತಿನ್ನಲ್ಲ ಇವತ್ತು. ನೋಡೋಣ, ತಿಂಡಿ ತಿಂದು ಬದುಕ್ತೀನೋ ಬದುಕಲ್ವೋ?
ಹುಡುಕ್ತೀಯ?
ಹಂಗಾರೆ ಫಸ್ಟ್ ನೀನು ತಿಂದ್ಬಿಟ್ಟು ನನಗೆ ಹೇಳ್ಬೇಕಾಗುತ್ತೆ, ಓಕೆನಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಇಷ್ಟು ತಿಂಡಿ ಮಾಡೋಷ್ಟೊತ್ತಿಗೆ ನನ್ನ ತಂಗಿ, ಇನ್ನೊಬ್ಳು ತಂಗಿ ಹೈಯರ್ ಸ್ಟಡೀಸ್ಗೆ ಹೊರಗಡೆ ಹೋಗ್ತಿದ್ದಾಳೆ. ಒಂದು ನೀರು ನೋಡೋಕ್ಕಾಗಲ್ಲ ಅವಳನ್ನ. ಬನ್ನಿ ಮಾತಾಡಿಸ್ಕೊಂಡು ಬರೋಣ. ನಮ್ಮ ಕಜಿನ್ ಸಿಸ್ಟರು, ನಮ್ಮ ದೊಡ್ಡಪ್ಪನ ಮಗಳವಳು. ಇದೇ ನಮ್ಮ ದೊಡ್ಡಪ್ಪವ್ರ ಮನೆ. ಬನ್ನಿ. ವಿದ್ಯಾ, ವಿದ್ಯಾ, ಏನು ಮಾಡ್ತಾ ಇದೀಯಾ? ನೋಡಿ ಇವರೇ ನಮ್ಮ ದೊಡ್ಡಮ್ಮ ಏನೋ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದೀಯ ದೊಡ್ಡಮ್ಮ?
ಪಾತ್ರೆ ತೊಳಿತಾ ಇದ್ದೀನಿ.
ಪಾತ್ರೆ ತೊಳಿತಾ. ಇವತ್ತು ಹೋಗೋದೆ ಬೆಂಗಳೂರಿಗೆ.
ಇವಾಗ
ನೋಡಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಪಾತ್ರೆ ತೊಳಿತವ್ರೆ.
ಪಾತ್ರೆ ತೊಳಿತಾ ಇದ್ದೀನಿ.
ಈ ಬೆಂಗಳೂರಿಗೆ ಹೋಗೋಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದಾಳೆ ಇವಳೇ. ನೋಡಿ ನಮ್ಮ ವಂಶದ ಕೊನೆಯ ಕುಡಿ.
ಓ ಹೆಣ್ಮಗು ಹೆಣ್ಮಗು ಓ.
ಆಯ್ ಮಾಡು ಸಬ್ಸ್ಕ್ರೈಬರ್ಸ್ಗೆ, ಆಯ್ ಮಾಡು, ಸಬ್ಸ್ಕ್ರೈಬ್ ಆಗು ಅಂತೇಳಿ.
ಎಲ್ಲರೂ ನಮ್ಮ ಅಣ್ಣನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ.
ಹಾಗೆ ನನ್ನ ತಂಗಿ ಹೈಯರ್ ಸ್ಟಡೀಸ್ಗೆ ಹೊರಗಡೆ ಹೋಗ್ತಿದ್ದಾಳೆ. ಅವಳಿಗೆ ಆಲ್ the best ಹೇಳ್ತಾ ಇದ್ದೀನಿ. ಆಲ್ the best, ಚೆನ್ನಾಗಿ ಓದಿ ಚೆನ್ನಾಗಿ ಬಾ, ಆಯಿತಾ?
ಅಜೀಬಾಗಿರುತ್ತೆ ಅನ್ಕೊಂಡು ತಲೆಗೆ ಎಣ್ಣೆ ಹಾಕೊಂಡು,
ಏನು
ಮುಖ ತೊಳೆದಿರ ಬೇಗ ಗೆದ್ದಿ.
ನೋಡಿ, ಇಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಕಸ ಗುಡಿಸ್ತಾಳೇನೋ ಗೊತ್ತಿಲ್ಲ, ಕೆಲಸ ಮಾಡಲ್ಲ ಇವಳು ಆಲ್ಮೋಸ್ಟ್ ಅಲ್ಲ.
ಮಾಡೋದೇ ಇಲ್ಲ, ಬೇಕಾಗಿ ಹೇಳ್ತೀಯ.
ನೋಡಿ ಹೆಂಗೆ ಅಡ್ಡಾಡ್ತಾಳೆ, ವೀಡಿಯೋ ಮಾಡಲಿ ಅಂತಲೇ ಹೆಂಗೆ ಅಡ್ಡಾಡ್ತಾಳೆ ನೋಡಿ.
ಸುಳ್ಳು. ಏ ವಿಜಯ,
ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ವಿದ್ಯಾ?
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ಫಾಲೋವರ್ಸ್ ಆಗಲಿ 2025ಗೆ.
ಹಂಗೆ 2024ರಲ್ಲಿ ನೀನು ಏನೇನು ಕಳ್ಕೊಂಡೆ, ಏನೇನು ಪಟ್ಕೊಂಡೆ?
ಏನು ಕಳ್ಕೊಂಡೆ ನೆನ್ಸ್ಕೊತೀನಿ.
ಅಷ್ಟೊಂದು ಕಳ್ಕೊಂಡಿದ್ಯಾ?
ಕೀರ್ತಿ ಹೋದ್ಲು.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಕೀರ್ತಿ ದೂರ ಹೋದ್ಲು.
ದೂರ ಅಂದರೆ ಬೇರೆ ಅಪಾರ್ಥ ಮಾಡ್ಕೋತಾರೆ ನಮ್ಮ ಸಬ್ಸ್ಕ್ರೈಬರ್ಸು, ಕರೆಕ್ಟಾಗಿ ಹೇಳು.
ಇರು, ಎಲೆ ತಗೋತೀನಿ. ಕಳ್ಕೊಂಡಿರೋದು ಏನೂ ಇಲ್ಲ. 2024 ನಾರ್ಮಲ್ ಆಗಿತ್ತು. ಇಂಥದ್ದೇನು ಕಳ್ಕೊಂಬಿಟ್ಟೆ, ಇಂಥದ್ದೇನು ಬಂದ್ಬಿಡ್ತು ಅನ್ನೋ ಥರದ್ದೇನೂ ಇಲ್ಲ. ನಾರ್ಮಲ್ ಆಗಿ ಉಳ್ಕೊಂತು. ಇನ್ನೇನು 2025ಅಲ್ಲಿ ಗೊತ್ತಾಗುತ್ತೆ ಏನು ಕಳ್ಕೊತೀನಿ, ಏನು ಪಡ್ಕೊತೀನಿ ಎಲ್ಲ.
ಹಾಗೆ ನಾನೊಂದು ಫನ್ನಿ ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀಯಾ?
ಏನು
ಕೇಳ್ತೀನಿ, ಆನ್ಸರ್ ಮಾಡ್ತೀಯಾ?
ಏನು ಹೇಳು.
ಈಗ ಆಫ್ರಿಕಾದಲ್ಲಿ ನಿನ್ನೆ ತಾನೇ ಒಂದು ಮಗು ಹುಟ್ಟಿದೆ. ಆ ಮಗುವಿನ ಹಲ್ಲಿನ ಕಲರ್ ಯಾವುದು?
ಕೆಲವ್ರಿಗೆ ಎಲ್ಲೋ ಇರುತ್ತೆ, ಕೆಲವ್ರಿಗೆ ವೈಟ್ ಇರುತ್ತೆ.
A few moments later.
White ಇರುತ್ತೆ. ಮಗುಗೆ ಅಲ್ಲೇ ಇರಲ್ಲ, ಪಾಪಕ್ಕೆ ಮಗು ಅಲ್ಲೇ ಇರಲ್ಲ, ಹುಟ್ಟಿರೋ ಮಗು ಅಲ್ಲೇ ಇರಲ್ಲ.
ಹೆಣ್ಮಗು ಹೆಣ್ಮಗು.
ನಾನು ಹೇಳ್ದೆ ಅಲ್ಲೇ ಇರಲ್ಲ ಅಂತ ಹೇಳಿದ್ದೀನಿ ಫ್ರೆಂಡ್ಸ್. ಹುಟ್ಟಿರೋ ಮಗುಗೆ ಅಲ್ಲೇ ಇರಲ್ಲ.
ಅದನ್ನು ಯೋಚನೆ ಮಾಡಿ ಹೇಳ್ದಲ್ಲ. ನನ್ನ ತಂಗಿ ನಾನು ಕರ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದಾಳೆ ಮನೆ ಹತ್ರ. ಹಾಗೆ ಇವಳಿಂಗೆ ಕೇಳ್ದಾಗೆ ನನ್ನ ತಂಗಿ ಇನ್ನೊಂದು ಕ್ವಶನ್ ಕೇಳ್ತೀನಿ, ಅದೇ ಕ್ವಶನ್ ಅವಳು ಆನ್ಸರ್ ಮಾಡ್ತಾಳೆ ಇಲ್ವೋ ನೋಡೋಣ ಬನ್ನಿ. ನಿನ್ನೆ ತಾನೇ ಆಫ್ರಿಕಾದಲ್ಲಿ ಒಂದು ಮಗು ಹುಟ್ಟಿದೆ ಸುಷ್ಮಾ, ಆ ಮಗುವಿನ ಹಲ್ಲಿನ ಕಲರ್ ಯಾವುದು?
ಮಗು ಹುಟ್ಟಿದಾಗ ಮಗುಗಲ್ಲೇ ಬರಲ್ಲ.
ಓಕೆ ಫ್ರೆಂಡ್ಸ್, ಅವಳು ಆನ್ಸರ್ ಹೇಳ್ಬಿಟ್ಲು. ಹಾಗೆ ಇನ್ನೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡ್ತಾಳೆ ಇಲ್ವೋ ಗೊತ್ತಿಲ್ಲ, ಕೇಳೋಣ ಬನ್ನಿ.
ಏನು ಕೊಡ್ತೀಯ ಆನ್ಸರ್ ಹೇಳಿರೋದಕ್ಕೆ?
ಆನ್ಸರ್ ಹೇಳಿರೋಕ್ಕೆ ಏನೂ ಕೊಡಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಯೂಟ್ಯೂಬಲ್ಲಿ ದುಡ್ಡು ಬಂದರೆ ನಿಮಗೆ ಕೊಡ್ತೀನಿ ನೆಕ್ಸ್ಟು. ಈಗ ಸುಷ್ಮಾ, ಡಾಕ್ಟರ್ ಅಥವಾ ಪೊಲೀಸ್ ಹಿಡಿಯುವ ಸಕ್ಕರೆ ಯಾವುದು?
ಪೊಲೀಸ್ ಹಿಡಿಯುವ
ಸಕ್ಕರೆ ಯಾವುದು?
ಶುಗರ್. ಏನು ಯಾವ ಶುಗರ್ ಅಂತಾನೆ? ಯಾವುದು?
ಪೊಲೀಸ್ ಹಿಡಿಯುವ
ಸಕ್ಕರೆ ಯಾವುದು?
ಪೊಲೀಸ್ ಯಾಕೆ ಸಕ್ಕರೆ ಹಿಡಿತಾರೆ?
ಫನ್ನಿ ಕ್ವಶನ್, ಪೊಲೀಸ್ ಹಿಡಿಯುವ ಸಕ್ಕರೆ ಯಾವುದು? ಯೋಚನೆ ಮಾಡು. ಗೊತ್ತಿಲ್ವಾ ವಿದ್ಯಾ ನಿಂಗೆ?
ಇರು, ಯೋಚನೆ ಮಾಡ್ತಾ ಇದ್ದೀನಿ.
ದೊಡ್ಡಪ್ಪ ಪೊಲೀಸ್ ಆಗಿರೋದ್ರಿಂದ ಇವಳು ಹೇಳಲೇಬೇಕು.
ಪೊಲೀಸ್ ಹಿಡಿಯುವ ಸಕ್ಕರೆ.
ಸಕ್ಕರೆ ಯಾವುದು?
ಪಕ್ಕಾ ಸಕ್ಕರೆ ಅಂತನಾ?
ಸಕ್ಕರೆ ಅಂತದ್ದು ಇಂಗ್ಲೀಷಲ್ಲಿ ಕರೀತಾರೆ.
ಶುಗರ್.
ಅದ್ರ ಪಕ್ಕಕ್ಕೆ ಇನ್ನೊಂದು ವರ್ಡ್ ಬರುತ್ತೆ first starting.
Sugar, sugar free.
Okay, ಅವ್ರ ಆನ್ಸರ್ ಗೊತ್ತಿಲ್ಲ. ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ತಂಗಿ ಮಾಡಿರೋ ತಿಂಡಿನ ಇನ್ನೊಬ್ಳು ತಂಗಿ ತಿಂತಿದ್ದಾರೆ. ಒಬ್ಬರು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂದರೆ ಯಾವ್ದಾರು ಪ್ರಾಣಿ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರಲ್ಲ,
ಹೆಣ್ಮಗು ಹೆಣ್ಮಗು.
ಹಾಗೆ ನನ್ನ ತಂಗಿ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತವ್ರೆ. ಗೊತ್ತಿಲ್ಲ, ಅವಳು ತಿಂದೇನೂ ಆಗ್ಲಿಲ್ಲ ಅಂದರೆ ನಾನು ತಿಂತೀನಿ. ನೋಡಿ, ಅವಳು ಆಗಲೇ ಕಿಟ್ಟೋಗಿರೋದು.
ಅದು ಸೈಂಟಿಸ್ಟ್ ಥರ ನೋಡ್ತಿದ್ದಾಳೆ.
ಬೆಂದೇ ಇಲ್ಲ ಕಣೆ ಇದು.
ತಿಂತಿದ್ದಾಳೆ. ಏನೂ ಆಗ್ತಿಲ್ವಾ? ತಿನ್ಬೋದಾ?
ಚೆನ್ನಾಗಿದೆ.
ಈ ಅದ್ಭುತ ಕಲಾಕೃತಿಯ ಕೆತ್ತಿದವ್ರು ಇವರೇ ನೋಡಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಒಳಗಡೆ ಒಂಚೂರು ಒಳೊಳಗೆ.
ಆಕೆ ತಿಂದ್ಬಿಟ್ಟು ಅದನ್ನು ಚೆನ್ನಾಗಿದೆ ಅಂತ. ಗಾಡಿ ಓಡ್ಸೋಕೆ ಬರುತ್ತೆ ಇಲ್ವೋ ಗೊತ್ತಿಲ್ಲ. ಒಟ್ಟು ಹೋಯ್ತವಳೆ, ಕರ್ಕೊಂಡು ಹೋಯ್ತಾಳೆ ಹೆಂಗೋ ಗೊತ್ತಿಲ್ಲ. ಉಯ್! ಹಿಂಗೆ ಬೇಕು ಬ್ರೇಕ್ ಹತ್ತಿ.
ಚಮಕ್ ಚಮಕ್ ಕೊಡಕ್ಕೆ ಯಾಕೋ ಹಿಂಗಾಡ್ತೈತೆ.
ಗಾಡಿ ಆಡ್ತಾ ಇಲ್ಲ, ನೀನು ಆಡಿಸ್ತಾ ಇದೀಯ ಹಂಗೆ. ಇವತ್ತು ಇಂಟರ್ನಲ್ಸ್ ಬರೀಬೇಕು ಅಂದ್ಕೊಂಡಿದ್ದೀನಿ, ಏನು ಓದಿಲ್ಲ. ಹಾಗೆ ಈ ವಿಡಿಯೋ ಮಾಡ್ತಾರೆ ಉದ್ದೇಶನೇ ಹೇಳಲಿಲ್ಲ ಅಲ್ವಾ?
ಏನು?
2025ಕ್ಕೆ ಏನೋ ಒಂದು ಹೊಸ ಪ್ರಯತ್ನ ಪಡ್ತಿದ್ದೀನಿ.
ಒಂದು ಸಿಗ್ನಲ್ ಕಳಿಸಿದಾನೆ ದೊಡ್ಡದಾಗಿ.
ಅದನ್ನು ನೀವು ಮುಂದಿನ ದಿನಗಳಲ್ಲಿ ನೋಡ್ಬೋದು. ಅದಕ್ಕೆ ಅಂತಲೇ ಸಪ್ರೇಟ್ ಒಂದು ವಿಡಿಯೋ ಮಾಡಾಕ್ತೀನಿ. ಈಗ ಸುಮ್ಮನೆ ಒಂದು ಜಲಕ್ ಅಂತ ಇರಲಿ ಅಂತ ಕೊಟ್ಟಿದ್ದೀನಿ. ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ಹಾಗೇ ಇರಬೇಕು. ಇವತ್ತು ಬೆಳಗ್ಗೆ ಹೇಳಿದ್ನಲ್ಲ, ಇಂಟರ್ನಲ್ಸ್ ಎಕ್ಸಾಮ್ ಮುಗಿಸಿ ಮತ್ತೆ ವೀಡಿಯೋ ಮಾಡ್ತೀನಿ ಅಂತ. ಇಂಟರ್ನಲ್ಸ್ ಎಕ್ಸಾಮ್ ಮುಗಿಸಿ ಮತ್ತೆ ಈಗ ಟೌನಲ್ಲಿ ಬಂದು ಹೋಯ್ತಾ ಇದೀವಿ. ಈಗ ಒಂದು 2 ತಿಂಗಳಿಂದ ಒಂದು TV ತಗೊಂಡಿದ್ದೆ. 2 ತಿಂಗಳಾಯ್ತು ಅನ್ಸುತ್ತೆ. 2 ತಿಂಗಳಿಂದ ಒಂದು TV ತಗೊಂಡಿದ್ದು. ಅದಕ್ಕೆ ಒಂದು ಕೂಪನ್ ಅಂತ ಒಂದು ಕಾರ್ಡ್ ಕೊಟ್ಟಿದ್ರು. ನಾವು ಹೊಡೆಯಲ್ಲ ಅಂತ ಹೇಳಿ, ಲಕ್ಕಿ ಡ್ರಾ ಹೊಡೆಯಲ್ಲ ಅಂತ ಹೇಳಿ ಇದು ಮಾಡಿದ್ದು. ಬಟ್ ಲಕ್ಕಿ ಡ್ರಾ ಹೊಡೆದಿದೆ. ಯಾವುದೋ ಸ್ಟವ್ ಕೊಟ್ಟಿದ್ದಾರೆ ನೋಡಿ, ಎಲ್ಲ ಸ್ಟವ್ ಇದೆ ಅಲ್ಲಿ. ನಾನು ರೂಮ್ಗೆ ಹೋಗ್ಬಿಟ್ಟು ತೋರಿಸ್ತೀನಿ ಯಾವ ಥರ ಇದೆ ಅಂತ. ಬಟ್ ಪುಸ್ಕಾಟೆ ಕೊಟ್ಟಿದ್ದು ಯಾಕೆ ಬಿಡ್ಬೇಕು ಅಂತ ಹೇಳಿ ಇವತ್ತು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಅಣ್ಣಂಗೆ ಏನೋ ಕೊಡಬೇಕಿತ್ತು, ನಮ್ಮ ಊರಲ್ಲೇ ಇತ್ತು, ಅದಕ್ಕೆ ಅದನ್ನು ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಈಗ ನಮ್ಮ ಯತೀಶ್ ಅವ್ರು ಭಾರಿ ಖುಷಿಯಾಗಿದ್ದಾರೆ, ಯಾಕೆಂದ್ರೆ ಕೂಪನ್ ನೋಡ್ದಿರೋದಕ್ಕೆ ಇವತ್ತು ಫುಲ್ ಪಾರ್ಟಿ, ಫುಲ್ ಮೀಲ್ಸ್ ಊಟ ಕೊಡ್ಸಿದ್ದಾರೆ.
Congratulation brother, congratulation. Okay.
Sir ನಾವು
ನೋಡಿ, ಇವರೇ ದ್ಯಾವನೂರು ಮಂಜುನಾಥ್ ಅಂತ. ಇವ್ರಿಗೆ ಒಂದು ಎಂಥದ್ದು ಕೊಡ್ಬೇಕ್ರಿ ಮಂಜುನಾಥ್ ನಿಮಗೆ?
ಏನು ಬೇಕಾದ್ರೂ ಕೂಡ ನಾವು ಇಸ್ಕೊತೀವಿ.
ಅದನ್ನ ಊರಲ್ಲಿ ಇವರು ಎಷ್ಟು ಎಷ್ಟು ಬುದ್ಧಿವಂತರು ಅಂದ್ರೆ, ಊರಿಗೆ ಬಂದು ಇಸ್ಕೊಂಬರ್ಬೇಕಾಗಿರೋದನ್ನ ಮರೆಸ್ಬಿಟ್ಟು ಬಂದು ಈಗ ಇಸ್ಕೊಂಡಿದ್ದಾರೆ ಇಲ್ಲಿ. ಮತ್ತೆ ನನ್ನ ಕೈಲಿ ತರ ಕೇಳಿದ್ದಾರೆ.
ನೀವು ನಮ್ಮ ಊರಿಗೆ ಬರೋಂಗೆ ಆಗ್ಬೇಕು ಸರ್.
ಊರಿಗೆ ಬರಂಗಾಗಬೇಕು.
ನೀವು ನಮ್ಮೂರಿಗೆ ಬಂದರೆ ಪಾವನ ಆಗುತ್ತೆ.
ಪಾವನ ಆಗುತ್ತೆ ಹಂಗೆ. ಡೈಲಿ ಕಾಲೇಜಿಗೆ ಬರ್ಬೇಕು, ಇಲ್ಲಿ ಗಂಟ ಬರಂಗ್ ಮಾಡಿದಿರ. ಕೊಟ್ಟಿದ್ದೀನಿ ಸಾಕ್ಷಿಗೆ ತೋರಿಸಿ.
ಸಸ್ಪೆನ್ಸ್. ಹಾಸನದಲ್ಲಿ ಹಂಗೆಲ್ಲ ತೋರ್ಸಂಗಿಲ್ಲ, ಸಿಕ್ಕಿದ್ದಲ್ಲ ನನಗೆ.
ಸಿಕ್ಕಿದೆಲ್ಲ ತೋರ್ಸಂಗಿಲ್ಲ.
ಹಾಸನ ಸಿಕ್ಕಿದ್ದು ಬೇರೆ, ತೋರ್ಸೋದೇ ಬೇರೆ.
ಓಕೆ, ಇವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, let's pack to go ಅಂತ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ವಿಜಯ್ ಅವರು ಮಾಡ್ತಾ ಇದಾರಂತ ಕೆಲಸ ಕಾರ್ಯಗಳಿಗೆ ಯಶಸ್ಸು ಸಿಗಲಿ, ಬೇಗ 1 ಮಿಲಿಯನ್ ಸಬ್ಸ್ಕ್ರೈಬ್ ಆಗಲಿ, ಕನ್ನಡದಲ್ಲಿ ಎರಡನೇ ಮಿಲಿಯನ್ ಸಬ್ಸ್ಕ್ರೈಬು ಇವ್ರದೇ ಆಗಲಿ.
ಹಾಗೆ ಯಶಸ್ಸು ಸಿಗ್ಲಿ, ಹಾಗೆ ಆಗಲಿ, ಇವ್ರದೇ ಆಗಲಿ. ಹಾಗೆ ಹೇಳಿದ್ನಲ್ಲ, ಒಂದು ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಆ ವಿಡಿಯೋ ಲಿಂಕ್ನ. ಆ ಸಾಂಗ್ ಮಾಡಿದ್ದಾರೆ, ಅದು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದ್ಯಾವನೂರು ಮಂಜುನಾಥ್ ಜೊತೆ ಮುಗಿಸ್ತಾ ಇದ್ದೀನಿ. ಊರಿಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಬಾಯ್.